ಅವರ ಒಂದು ಗೆದ್ದಂಥ ಸಂದರ್ಭದಲ್ಲಿ ಅವರ ಹಿಂದೆ ಬಂದಿರುವಂಥ ಹಿಂಬಾಲಕರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ರಾಷ್ಟ್ರದ್ರೋಹದ ಕೆಲಸವನ್ನು ಮಾಡಿರುವಂಥದ್ದನ್ನು ಇಡೀ ರಾಜ್ಯ ಇವತ್ತು ಖಂಡಿಸುತ್ತೆ. ಭಾರತೀಯ ಜನತಾ ಪಕ್ಷ ಜಿಲ್ಲಾ ಘಟಕವು ಕೂಡ ಕಾಂಗ್ರೆಸ್ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಅಹಿತಕರ ಘಟನೆ, ಅದು ಇಂಟೆನ್ಷನ್ ಆಗಿ ಆಗಿರುವಂಥ ಘಟನೆ ಅಲ್ಲ, ಅದು ಪೊಲೀಸರ ವಿರುದ್ಧ ನಮ್ಮದು ಯಾವುದೂ ಕೂಡ ಹೋರಾಟ ಇರಲಿಲ್ಲ. ನಮ್ಮ ಹೋರಾಟ ಇದ್ದಿದ್ದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಇದ್ದಂಥ ಹೋರಾಟ. ಆ ಹೋರಾಟದ ಸಂದರ್ಭದಲ್ಲಿ ಆಗಿರುವಂಥ ಘಟನೆಗೆ ಇವಾಗ FIR ಹಾಕಿರುವಂಥದ್ದು ಅದನ್ನು ವಾಪಸ್ ತೆಗಿಬೇಕು ಅಂತೇಳಿ ನಾವು ಈಗಾಗಲೇ SP ಅವ್ರನ್ನ ಆಗ್ರಹ ಮಾಡಿದ್ದೇವೆ. ಅದರಿಂದ ಈ ಕೂಡಲೇ ಆ ಕೇಸನ್ನು ವಾಪಸ್ ಪಡಿಬೇಕು. ಯಾವ ವ್ಯಕ್ತಿ ಪಾಕಿಸ್ತಾನದ ವಿರುದ್ಧ ಅಸೆಂಬ್ಲಿಯಲ್ಲಿ ಘೋಷಣೆ ಮಾಡಿದ್ದಾನೆ, ಇಲ್ಲಿವರೆಗೂ ಆ ವ್ಯಕ್ತಿಯನ್ನು ಬಂಧಿಸಿಲ್ಲ. FSIL report ಬರುವಂಥದ್ದು ಯಾವ ಸಂದರ್ಭದಲ್ಲಿ? ಫಸ್ಟ್ ಅವನ್ನ ಅರೆಸ್ಟ್ ಮಾಡಿ ಅವನ FIR ಹಾಕಿ ಅವನನ್ನು ಜೈಲಿಗೆ ಕಳಿಸಿ ಆಮೇಲೆ ತನಿಖೆ ನಡೆಯುವಂಥದ್ದು. ನಾವು ಕೂಡ ಸುಮಾರು ಕೇಸ್ಗಳಲ್ಲಿ ಹೋರಾಟದ ಸಂದರ್ಭದಲ್ಲಿ ನಾವು ಕೂಡ ಇವೆಲ್ಲ ತನಿಖೆಗಳಿಗೆ ನಾವು ನೋಡಿದ್ದೇವೆ, ತನಿಖೆಗಳಿಗೆ ನಾವು ಕೂಡ ಒಳಪಟ್ಟಿದ್ದೇವೆ. ಯಾವ ಸಂದರ್ಭದಲ್ಲಿ FSIL ಬರ್ತದೆ? ಫಸ್ಟ್ ಅವನ್ನ ಅರೆಸ್ಟ್ ಮಾಡಬೇಕು, ಅವನ ವಾಯ್ಸ್ ರೆಕಾರ್ಡ್ ತಗೋಬೇಕು. ಆ ವಾಯ್ಸ್ ರೆಕಾರ್ಡ್ ಜೊತೆಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ ಮೇಲೆ ಆ ವಾಯ್ಸ್ ರೆಕಾರ್ಡ್ ಮೇಲೆ ಅವನು ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಅದು FSIL ಬರುತ್ತೆ. ಇವಾಗ ಇದ್ಯಾವುದೋ ಹೊಸ ಕಾನೂನನ್ನು ಇವತ್ತು ತಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದಿಷ್ಟೇ, ಹೋಮ್ ಮಿನಿಸ್ಟರು ನಮ್ಮ ಜಿಲ್ಲೆಯವರಾಗಿದ್ದಾರೆ. ಅವ್ರಿಗೇನಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರಿಗೂ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ವೈಯಕ್ತಿಕ ದ್ವೇಷ ಇರಬೇಕು ಅಂತ ಅನಿಸುತ್ತೆ. ರಾಜಕೀಯವಾಗಿ ಬೆಳೆದು ಬಿಡ್ತಾರೆ, ಮುಖ್ಯಮಂತ್ರಿಯನ್ನು ಯಾವಾಗಲೂ ಕ್ಲೈಮ್ ಮಾಡ್ತಿರ್ತಾರೆ. ಅದಕ್ಕೆ ಅವರಿಗೆ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ. ದಿನ ಬೆಳಗ್ಗೆ ಆದರೆ ಈ ಹೋಮ್ ಮಿನಿಸ್ಟ್ರು ಇದನ್ನೇ ನಿಭಾಯಿಸೋದ್ರಲ್ಲೇ ಅವರು ಸುಸ್ತಾಗ್ಬಿಡ್ಬೇಕು ಅಂತೇಳಿ. ಸಜ್ಜನರಿದ್ದಾರೆ, ಅವ್ರಿಗೆಲ್ಲವೂ ಗೊತ್ತಿದೆ. ಕೂಡಲೇ ಯಾರು ಆ ಪಾಕಿಸ್ತಾನ್ ಘೋಷಣೆಯನ್ನು ಕೂಗಿದ್ದಾರೆ ಅವ್ರನ್ನ ಬಂಧಿಸಬೇಕು. ಆಮೇಲೆ FSIL report ಮತ್ತೊಂದು ಹೋರಾಟ ಇದ್ದು ದೇಶದ್ರೋಹದ ಘೋಷಣೆ ಕೂಗಿದ ಬಗ್ಗೆ ಪೊಲೀಸವ್ರ ಬಗ್ಗೆ ನಮ್ದೇನು ವೈಯಕ್ತಿಕ ಇಲ್ವಲ್ಲ, ಪೊಲೀಸವ್ರ ಮೇಲೆ ಹೋರಾಟ ಮಾಡಿಲ್ವಲ್ಲ ನಾವು. ಏನೋ ಅಚೌತರವಾಗಿ ಆಗಿರೋ ಒಂದು ಘಟನೆ ಇರ್ಬೋದು ಬಿಟ್ಟರೆ, ಆಕಸ್ಮಿಕವಾಗಿ ಆಗಿರೋದು ಬಿಟ್ಟರೆ, ಪರ್ಪಸ್ ಆಗಿ we are not against the police, we are against the Congress party.